ಯವ್ವ ಯವ್ವ ಯವ್ವ, ಒಳ್ಳೆ ಹೋದಿನ್ರೇ ಆ ನಿಧಿ ಹುಡ್ಕೊಂಡು. ಯವ್ವ ಎತ್ತಿ ತಲೆ ಕಟ್ಕೊಂಡ್ ಮಕ್ಕೊಂಡಿಯಲ್ಲ ಯವ್ವ, ಏನಾತ ಎತ್ತಿ? ಯವ್ವ ಅಯ್ಯೋ ಯಪ್ರು ಚಳಿ ಜ್ವರ ಬಂದಾವ್ಲೇ ನಿಮಿ. ಯವ್ವ ಚಂದ ಐತಲ್ಲ ಯವ್ವ, ಏಕದಮ್ ಹೆಂಗ್ ಚಳಿ ಜ್ವರ ಬಂದು? ಏನಾರ ನೋಡಿ ಹೆದರ್ಕೊಂಡೇನ ಮತ್ತ? ಯವ್ವ ಹೆಂಗ ಹೇಳ್ರಿ? ಈಗೀಗೆಲ್ಲ ಹೆಂಗೆ ಹೇಳಕ್ಕಾಗತ್ತ ಬಾಯ್ ಬಿಟ್ಟು? ಯವ್ವ ಏ ಇಲ್ಲ ಯವ್ವ, ನಾ ಏನು ನೋಡಿ ಹೆದರ್ಕೊಂಡಿ? ಮತ್ತೆ ಹಿಂಗ್ಯಾಕಾತ್ ಬೇ? ಏಕದಮ್ ಕೈ ಚಳಿ ಜ್ವರ ಬಂದಾವು? ಯವ್ವ ಅಯ್ಯೋ, ಆಮೇಲೆ ಅದನ ಸಂಘ ಒಂದಿಟ್ಟು ಡಾಕ್ಟರ್ನಾರ ಕರ್ಕೊಂಬ ನೀವ. ನನಗೆ ದವಾಖಾನೆ ಮಠ ಹೋಗಕ್ಕಾಗಂಗಿಲ್ರಿ ಯವ್ವ, ಎಂಥ ಚಳಿ ಜ್ವರ ಯವ್ವ ಯವ್ವ. ಎತ್ತಿ ನಿನ್ನ ಮಗ ಮನ್ಯಾಗಿಲ್ಲ. ಮನ್ಯಾಗಿಲ್ಲ ಅಂದ್ರ ಸುಮ್ಮನೆ ಇರ್ತೀನ್ಲೇ, ಇಟ್ಟು ಒದ್ದಾಡಕತ್ತೀನಿ ಚಳಿ ಜ್ವರ ಬಂದು. ಯವ್ವ ಹೋಗು, ಆ ಡಾಕ್ಟರ್ನ ಕರ್ಕೊಂಬರೋಗ.
<laughs> ಬರೋಬ್ಬರಿ ಆಗೈತಿ.
ನೀನ ಏನ ಮಾಡ್ದಂಗದಿಯಲೇ, ನನಗೆ ಗೊತ್ತಾಗೈತೆ ಯವ್ವ. ಊಟದಾಗ ಏನ ಮಾಡಿಸಿ ಹಾಕಿದಂಗದಿ ಅಂದಲೇ ಏಕದಮ್ಕ ಜಳ ಜ್ವರ ಬಂದವ ಯವ್ವ. ಎಲ್ಲದಕ್ಕೂ ನಾನ ಕಾರಣ ಅಂದ್ರೆ ಹೆಂಗ ಎತ್ತಿ?
ಇನ್ನೂ ಸೊಕ್ಕ ಇಳೋದಿಲ್ಲನ, ತಡಿ ಮಾಡ್ತೀನಿ, ಇನ್ನಟ್ಟು ಹೆದರ್ಸ್ತೀನಿ ತಡಿ. ಹನುಮಂತಿ, ಈಕೆ ಸೊಕ್ಕು ಅಟ್ ಲಘು ಮುರಿಯಂಗಿಲ್ಲ ಈಕೆಗೆನ, ಈಕೆಗೆ ಮಾಡ್ತೀನಿ ತಡಿ.
ಬಿಡ ಮಾವ, ಮತ್ತ ಶಿವನ ಪಾದ ಸೇರಿತ್ತ ಅತ್ತೆ ಅನ್ನಕ ಇದೊಂದ ಐತಿ.
ಅಟ್ ಲಘು ಸಾಯಂಗಿಲ್ಲ ಈಕಿ, ತಡ್ಕೋ ಒಂದಿಟ್ಟ ನೋಡಿ ಹೆಂಗ್ ಮಾತಾಡ್ತಾನ, ಇನ್ನಟ್ಟು ಮಾಡತನ್ ತಡಿ ಈಕಿಗೆ. ಹನುಮಂತ್ರಿ ನೋಡ್ತಿರ ಆ ಹೆಂಗ್ ಮಾಡ್ತೀನಿ ನೋಡಕ್ಕಿಗೆ. ನಿಧಿ ಬೇಕಾ ನಿಧಿ, ನಿಧಿ ಬೇಕಾ ನಿಧಿ.
ಅಯ್ಯಯ್ಯವ್ವ, ಇದೇನೇವ್ವ ತಲೆ ಬುರುಡಿ ಮನಿ ಮಠ ಬಂದೈತಲ್ಲವ್ವ. ಅಯ್ಯ ದೇವ್ರ, ಹನಿಮಿ ಈ ಬುರುಡಿ ತೆಗೆದೋಗಿಲ್ಲ ಹನಿಮಿ. ಇಲ್ಲಿ ಯಾ ಬುರುಡಿ ಇಲ್ಲ ಏನಿಲ್ಲ. ಅಲ್ಲ, ನೀ ಏನ ಬಡಬಡ್ಸಕತ್ತಿಯಲ್ಲ, ಜ್ವರದ ಬಡ್ಸಕ ಏನೇನ ಬಡಬಡ್ಸಕತ್ತಿ ಎತ್ತಿ ನೀನು? ಇಲ್ಲ ಯವ್ವ, ಇದನ್ನ ತಗಲ್ ತಗೊಂಡು ಹೆಗಲ ಮ್ಯಾ ಹಾಕೊಂಡಂಗ ಆಗೈತೆ ಯವ್ವ ನನಗ. ಅಯ್ಯ ಶಿವನ, ಈ ಬುರುಡಿ ಬಂದು ನನ್ನ ಎದೆ ಮ್ಯಾಗ ಕುಂತತ್ತಲ್ಲ ಯವ್ವ.
ಸುಮ್ಮರು ಹನುಮಂತಿ, ಇನ್ನೊಮ್ಮೆ ಆ ನಿಧಿ ಐತಲ್ಲ, ಆ ನಿಧಿ ವಿಚಾರ ಕೊಟ್ಟು ಹೋಗಿರ್ಬಾರ್ದು ನೀವು ಮತ್ತೆ ಹಂಗತಿ ಮಾಡ್ತೀನಿ. ನಿಮ್ಮ ಸುದ್ದಿಗೆ ಹೋಗಿರ್ಬಾರ್ದು, ಹಂಗತಿ ಮಾಡ್ತೀನಿ ನೋಡಿ ಈಗ. ನಿಧಿ ಬೇಕಾ ನಿಧಿ, ಇನ್ನೊಮ್ಮೆ ನಿಧಿ ಅಂತೇಳಿ ಹುಡ್ಕೊಂಡ್ ಬರ್ತೀಯನ? ಆ
ಇಲ್ಲ, ನನ್ನ ಯಾ ನಿಧಿನೂ ಬೇಡ ಪದಿನೂ ಬೇಡ, ನನ್ನ ಕೈ ಬಿಟ್ಟು ಬಿಡ.
ನಿಧಿ ಅಂದಿ ನಾ ಮತ್ತೆ ಓಡಿ ಬರ್ತಾನೆ, ಹುಷಾರಿಂದ ಇರು. ಯಾರಿಗಾರ ತೊಂದ್ರಿ ಕೊಟ್ಟಿ ಮುಗೀತ್ ನಿನ್ನ ಕತಿ.
ಅಯ್ಯೋ ಯಾರ ಯವ್ವ ಇದು, ಯಾರ ತಲೆ ಬುರುಡೆ ಅದಿತ್ತು? ನನ್ನ ತಗಲು ಹತ್ತಿ ಬಿಟ್ಟೈತಲ್ಲ ಇದು.
ನಾನು ನಿಮ್ಮ ಅಜ್ಜ ಗೊತ್ತನ? ನಾ ಸ್ವಂತ ತಮ್ಮನ್ನ ಕುಡ್ಸಾಕ್ ಹಚ್ಚಿ ಅವನ ಆಸ್ತಿನ ಎಲ್ಲ ಲಪಟಾಯಿಸಿದಿ, ಅವನ ಹಾಳು ಮಾಡಿಟ್ಟಿ. ಅಟ್ಟು ಸಾಲ್ದ ಅಂತ ನಿಧಿ ಅಂತೇಳಿ ಹುಡ್ಕಾಕ್ ಬಂದಿಯ ಹೊಲಕ್ಕ? ಅವ್ರಿಗೆ ಏನಾರ ಕಾಟ ಕೊಡ್ತೀಯನ?
ಯಪ್ಪ ಯಜ್ಜ ಬರಂಗಿಲ್ಲ ಯಪ್ಪ, ಈ ನಾವು ಸುದ್ದಿ ತೆಗಿಯಂಗಿಲ್ಲ, ಯಾಕ ಅನ್ನಂಗಿಲ್ಲ ನಾನು. ಬ್ರ ಅಂದ್ರೆ ಕೇಳು. ಓಯ್ ಅಂದಲೇ ಶ್ರೀಮಂತ ಬಿಡಿ ಈಕಿ. ಹಂಗಾರ ನಮ್ಮ ಅಪ್ಪನ ಕೈಲಿ ರೊಕ್ಕ ತಗೊಂಡ್ ತಗೊಂಡ್ ದೊಡ್ಡಕಿ ಐತಿ.
ಹ್ಞೂ ಮತ್ತ ಹೊಲ ಮಾರಕ್ ಹಚ್ಚುದ ನಿಮ್ಮಪ್ಪನ್ನ? ಮಾರಕ್ ಹಚ್ಚಿ ಅದಕ್ಕ ಕುಡಿಯಾಕ ಹಚ್ಚುದು, ತಾ ರೊಕ್ಕ ತಗೊಂಡು ಬಡ್ಡಿ ಆಡುದು, ಹಿಂಗತಿ ಮಾಡ್ಯಾಳ ನಿಮ್ಮ ಅತ್ತಿ. ಅಂದಲ್ಲಿನ ಶ್ರೀಮಂತ ಗೆಳಬೀಕಿ.
ಬೇಷಗ ಮಾಡ ಮಾವ ಈಕಿಗೆ. ಇನ್ನೊಮ್ಮೆ ಯಾರ ಸುದ್ದಿ ಬರಂಗಿಲ್ಲ ಯಜ್ಜ, ನಾನು ಬಿಟ್ಟು ಬಿಡ ಯಜ್ಜ, ಬಿಟ್ಟು ಬಿಡ ಯಪ್ಪ.
ಇನ್ನೊಂದ್ಸತಿ ಏನಾರ ಯಾರ್ದಾರ ಸುದ್ದಿಗ್ ಹೋದ್ರ, ನನ್ನ ಮರಿಮೊಮ್ಮಗಳು ಸುದ್ದಿಗ್ ಹೋದ್ರ, ಅವ್ರ ಮನ್ಯಾನಾರ ಹುಟ್ರು ಸುದ್ದಿಗ್ ಹೋದ್ರ ನೀನ್ ಮಾತ್ರ ರಕ್ತ ಕಾರ್ಯ ಸಾಯ್ತಿ ನೋಡು, ಹಂಗತಿ ಮಾಡ್ಬಿಡ್ತೀನಿ.
ಇಲ್ಲಪ್ಪ ಇಲ್ಲ. ಒಬ್ಬಾಕೆ ಬಡಬಡ್ಸಕತ್ತಿಯಲ್ಲ ಎತ್ತಿ, ಏನಾತ ಎತ್ತಿ ನಿನಗ? ಯವ್ವ ಏನೂ ಆಗಿಲ್ಲಲೇ ಹನುಮಂತಿ, ಯವ್ವ ಹನುಮಂತಿ ಹೋಗ್ಯವ್ವ, ಒಂದಿಟ್ಟ ಡಾಕ್ಟರ್ನ ಕರ್ಕೊಂಬಾರ ಹನುಮಂತಿ. ಅಯ್ಯೋ ದೇವ್ರ. ಯವ್ವ ಇದೊಂದು ಹೊಟ್ಟೆ ಯಾಕೆ ಇಷ್ಟು ಅನ್ಸುತ್ತೆವ್ವ? ಈ ಡೇಟ್ ಬಂದ್ರೆ ಇದೊಂದು ಕತಿನ. ಯವ್ವ ಹೊಟ್ಟೆ ಯಾಕೆ ಏನಾತ? ನಮ್ಮ ಮಕ್ಕ ಸಪ್ಪ ಹಾಕೊಂಡ ಚಂದ್ರಣ್ಣ ಏನಾರ ಅಂದೇನು ಮತ್ತೆ? ಇಲ್ಲ ಅಂದ್ರೆ ಅತ್ತೆ ಏನಾರ ಅಂದ್ರೇನು? ರಶ್ಮಿ ಯಾಕೆ ಏನಾತ? ಅದು ಅಕ್ಕ ಯಾಕ ಹೊಟ್ಟೆ ನೋಸಾಕತ್ತೈತವ, ಭಾಳ ತ್ರಾಸ ಆಗತೈತಿ. ಈ ಡೇಟ್ ಏನಾರ ಬಂತನ? ಹ್ಞೂ ಅಕ್ಕ, ಒಂದು 8 ದಿನ ಲೇಟಾಗಿ ಬಂದೈತಿ. ಈಗ ಇಷ್ಟು ಹೊಟ್ಟೆ ನೋಸಾಕತ್ ಬಿಟ್ಟೈತಿ ನೋಡು. ಕುಂದ್ರಾಕಾಗವಲ್ದ, ನಿಂದ್ರಾಕಾಗವಲ್ದವ. ಮನ್ಯಾಗರ ದಗದಷ್ಟು ತುಂಬ್ಯಾವ. ಅಯ್ಯೋ ಆ ದಗದ ತೊಗೊಂಡು ಏನು ಮಾಡ್ತೀಯ? ಆರಾಮ ಮಕ್ಕೋ, ನಾ ಎಲ್ಲ ಮಾಡ್ತೀನಂತ. ಹ್ಞೂ ಬ್ಯಾಡವ ಅಕ್ಕ, ನಾ ಎಲ್ಲ ಮಾಡ್ತೀನಂತ. ನಾ ಒಗ್ಯಾನದು ಒಗ್ಯಾಕ ನಿನಗೆ ಆಗಂಗಿಲ್ಲ, ಯಾಕಂದ್ರೆ ಡೋಣೆ ನೀರು ತೊಗೊಂಡು ಅರ್ಬಿ ಒಗಿಬೇಕು. ಇವತ್ತ ನಾ ಬೇರೆ ಬಂದಿಲ್ಲ, ನೀ ಏನು ಮಾಡ್ತಿ ಬ್ಯಾಡ, ಒಂದು ಸ್ವಲ್ಪ ರೆಸ್ಟ್ ತೊಗೊಂಡು ನಾನು ಎದ್ದು ಮಾಡ್ತೀನಂತ. ಅಕ್ಕ ನಿನಗೆ ಅಡುಗೆ ಮನ್ಯಾಗ ಏನು ಕೆಲಸ ಮಾಡಕ್ಕೆ ಬರ್ಲಿಲ್ಲವ, ನಿನ್ನ ಕೈ ಜೋಡ್ಸಕ್ಕಾಗಲಿಲ್ಲವ ಅಕ್ಕ? ಪಾಪ ಎಲ್ಲ ಒಬ್ಬಕ್ಕೆ ಮಾಡ್ಕೊಂಡೆ ನೀನು. ಇರ್ಲಿ ಬಿಡವ, ಹೆಣ್ಮಕ್ಳಿಂದ ಇದೆಲ್ಲ ಇರೋದು. ಹಾಂ, ನಿಮ್ಮ ಮಾವಗಂತೇಳಿ ನಾನು ಅರ್ಶಿನ ಎಲೆ ಕಡುಬು ಮಾಡಿದ್ದೆ, ನೀನು ಟೇಸ್ಟ್ ನೋಡು ಅಂತೇಳಿ ಕೊಡಾಕಂತ ಬಂದೆ.
ಹೌದನಕ್ಕ, ನಾ ಒಮ್ಮೆ ತಿಂದೇ ಇಲ್ವಾ ಇಂಥ ಕಡುಬ್ನ? ಅಯ್ಯಗನ ರುಚಿ ಇರ್ತಾವ, ತಗೋ ಒಂದ್ ತಿನ್ನು. ದಗದೆಲ್ಲ ಆತ ನಿಮ್ದು? ಹ್ಞೂ ಅತ್ತಿ, ಅಡಿಗೆದೆಲ್ಲ ಆತ್ರಿ. ರಶ್ಮಿ, ಎಲ್ಲ ದಗದ್ ಮುಗೀತಿಲ್ಲಿವ? ಅತ್ತೆ, ಅರ್ಬಿ ತೋರ್ಸಿಟ್ಟೇನ್ರಿ, ಅರ್ಬಿ ಒಂದು ಒಗದ್ ಹಾಕಿದ್ರ ಆತ್ರಿ, ಎಲ್ಲ ದಗದ್ ಆತ್ರಿ. ಯಾಕ್ಲೇ ಹುಡುಗಿ ಮಕ ಈಟ ಮಾಡ್ಕೊಂಡ್ ಕುಂತಿ, ಯಾಕೆ ಏನಾತ? ಪಾಪ ಆಕಿಗೆ ಡೇಟ್ ಬಂದ್ಬಿಟ್ಟತ್ರಿ, ಹಿಂಗಾಗಿ ಅದಕ್ಕೆ ಗ ಮಕ ಸಪ್ ಮಾಡ್ಕೊಂಡು ಕುಂತ್ಬಿಟ್ಟ. ಅವ್ನ ಹೊಟ್ಟೆ ಒಂದು ಬಾಣ ಸಕತ್ತಂತ್ರಿ. ಆತ್ ತಗೋ, ನೀ ರೆಸ್ಟ್ ಮಾಡು, ನಾ ಒಗದ್ ಹಾಕಿನಂತ. ಅಯ್ಯೋ ಬ್ಯಾಡ್ರಿ ಅತ್ತಿ, ನಾನು ಒಗದ್ ಹಾಕಿನ್ ಬಿಡ್ರಿ. ಏನು ನಾನು ಏನು ಕೈ ಹರಿದ್ ಬೀಳಂಗಿಲ್ಲ, ದಿನ ನೀವ ಮಾಡ್ತೀರ ಅಕ್ಕ ತಂಗಿ ದಗದಾನ. ಇವತ್ತೊಂದಿನ ನಾ ಮಾಡ್ತೀನಿ, ಏನಾಗಂಗಿಲ್ಲ. ಹೋಗಿ ಒಳಗೆ ಹೋಗಿ ಮಕ್ಕೋ ಹೋಗು. ಅಲ್ಲ ಆಗಿಲ್ಲ ರೀ, ಹೇಳ್ಬೇಕಿಲ್ಲ, ಆಗ ಎದ್ದು ಎಲ್ಲ ಕೆಲಸ ಮಾಡಿ. ಹಾ ಎತ್ತಿ ನನಗೆ ತ್ರಾಸ ಐತಿ ಅಂತ ಹೇಳಕ್ ಬರಂಗಿಲ್ಲನ? ಯಾಕ ತ್ರಾಸ ಇದ್ರು ಮಾಡಂತೀನಿ ನಾನು. ಭಾಷೆ ಕೆಜಿ ಹೋಗು, ಹೋಗ್ ಮಕ್ಕು ಹೋಗು. ಇಂಥ ಹೊತ್ನ್ಯಾಗ ತ್ರಾಸ ಆದಾಗ ಎದ್ದು ದಗದ ಮಾಡಬಾರ್ದು. ಹೋಗ್ ಮಕ್ಕು ಹೋಗು. ರಶ್ಮಿ, ಹಂಗ ಮಕ್ಕೊಳಕ್ ಹೋಗ್ಬೇಡ, ಮುಂಜಾನೆ ಏನೂ ಸರಿಯಾಗಿ ತಿಂದಿಲ್ಲ, ಒಂದ್ ಎರಡು ಕಡೆ ಬರ್ತೀನಿ ನಾನು. ಆ ಬಿಸಿನೀರಿಂದ ಒಂದು ಚೀಲ ಐತಿ, ಅದನ್ನ ತಂದು ಕೊಡ್ತೀನಂತ. ಒಂದ್ ಸ್ವಲ್ಪ ಹೊಟ್ಟೆ ಕೆಳಗೆ ಇಟ್ಕೋ, ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ಅದು ಇವತ್ತ ಬರ್ಬೇಕಾ? ಪಾಪ ಮಾಮಾರ್ ಬರಾಕತ್ತಾರ, ಮನ್ಯಾಗ ದಗದ್ ಹಂಗ ಅದಾವು. ಅದೇನು ಬರೋದು ಬ್ಯಾಡ ಅಂತೀರೇನ? ಅದು ಹೆಣ್ಮಕ್ಳಿಗೆ ಎಲ್ಲ ಹೆಣ್ಮಕ್ಳಿಗೆ ಇರೋದು. ಹಾಂ, ಒಂದಿಟ್ಟು ಹೊಟ್ಟೆ ತಿಂದು ಮಕ್ಕಳು ಒಂದಿಟ್ಟು, ಇಲ್ಲ ಅಂದ್ರೆ ಹಿಂಗ ಕೆಲಸ ಮಾಡ್ಕೊತ ಕುಂದ್ರು ಮೈ ಮೇಲೆ ಭಾಳ ಹೋಗುತ್ತೆ, ಮತ್ತೆ ಹಿಂದೆಗಡೆ ತ್ರಾಸಾಗತ್ತೆ ನೋಡು. ಹ್ಞೂ ರೀ ಅತ್ತಿ. ಇಲ್ಲ ಅಂದ್ರೆ ಒಂದಿಟ್ಟು ದವಾಖಾನಿಗೆ ಹೋಗ್ಬರು ನಾನು. ಏ ಈಟ ಕಾಟಕ ದವಾಖಾನಿಗೆ ಎದಕ್ರಿ, ಬ್ಯಾಡ್ರಿ. ಒಂದಿಟ ಮಕ್ಕೋತೀನ್ರಿ, ಅದು ಒಂದು 8-10 ದಿನ ಲೇಟಾಗಿ ಬಂದೈತೆ, ಅದಕ್ಕೆ ಹಂಗತಿ ಆಗತ್ತತ್ರಿ. ಹೆಣ್ಮಕ್ಳಿಗೆ ಇದೊಂದು ತ್ರಾಸವ. ಯಾ ಹೆಣ್ಣಿಗೂ ಇದು ಬಿಡುಗಡೆ ಇಲ್ಲ. ಸೊಸ್ತ್ಯಾರು ಬಂದಿರ್ತಾರಲ್ರಿ, ತಿದ್ದಿ ಬುದ್ಧಿ ಹೇಳ್ಬೇಕ್ರಿ. ಪಾಪ ಒಂದು ಮನಿ ಬಿಟ್ಟು ಒಂದು ಮನಿ ಬಂದಿರ್ತಾವ ರೀ, ಅದೇನೋ ತಪ್ಪು ಮಾಡಿರ್ತಾವ. ಒಂದು ನಮ್ಮ ಹೆಣ್ಮಕ್ಳು ತಪ್ಪು ಮಾಡಿದ್ರೆ ನಾವು ಸಹಿಸ್ಕೊಂತೀವಿಲ್ರಿ. ಮತ್ತು ಅವು ಬಂದಿರ್ತಾವು ತಂದೆ ತಾಯಿ ಬಿಟ್ಟು, ನಾವು ಸಹಿಸ್ಕೊಂಡು ಹೋಗ್ಬೇಕ್ರಿ. ತಿದ್ದಿ ಬುದ್ಧಿ ಹೇಳ್ಬೇಕು. ನಾ ಬುದ್ಧಿ ಹೇಳ್ಬಾರ್ದಂತಂದಿಲ್ಲ, ಬುದ್ಧಿ ಹೇಳ್ಬೇಕು. ಆದ್ರೆ ಇಂಥ ಹೊತ್ನ್ಯಾಗ ರೀ ಸ್ವಲ್ಪ ನೋಡ್ಬೇಕ್ರಿ ಹಿಂದ ಮುಂದೆ. ನಮ್ಮ ಹೆಣ್ಮಕ್ಳಾದ್ರೆ ಮಣಗಿಸಿ ಮಾಡಿ ಹಾಕಿವಿಲ್ರಿ, ಹೌದಿಲ್ರಿ? ನಾವು ಒಂದು ಹೆಣ್ಣಾಗಿ ಪಾಪ ಅವ್ರಿಗೆ ಎಷ್ಟು ತ್ರಾಸ ಇರ್ತತಿ. ಇಂಥ ಹೊತ್ನ್ಯಾಗ ನೀನು ರೆಸ್ಟ್ ತಗೋರವ ಅಂತೇಳಿ ರೆಸ್ಟ್ ಮಾಡ್ಸಕ್ಕೆ ಹಚ್ಚಬೇಕ್ರಿ. ಹೆಣ್ಣಾಗಿ ಹೆಣ್ಣಿಗೆ ಶಸ್ತ್ರು ಥರ ನಡ್ಕೋಬಾರ್ದ್ರಿ. ಆತಿಗಳು ಅಂದ್ರೆ ಏನು ಮ್ಯಾಗಿದ್ದು ಹಿಡಿದು ಬಂದಿರ್ತೀವ ನಾವು. ಇಂಥದ್ರಾಗ ಅವ್ರದ್ದು ಒಂದಿಟ್ಟು ಕಷ್ಟ ಸುಖ ಕೇಳ್ಬೇಕ್ರಿ. ಏನಂತೀರಿ ನೀವು? ಅಯ್ಯ ಮತ್ತು ಹಂಗ ಬಿಡುವಂಗಿಲ್ಲ. ಚಂದನ ಬಾಳೆ ಮಾಡ್ಲಿಕ್ಕಂದ್ರೆ ಹಿಂದಕ್ಕೆ ಇಟ್ನೆಲ್ಲ ಅನ್ಸೋಸಿ ಹಂಗೆ ಇಟ್ಟ ಬಿಡೋದರಿ. ಬುದ್ಧಿ ಕಲ್ಸೋ ಹೊತ್ನ್ಯಾಗ ಬುದ್ಧಿ ಕಲ್ಸೋದು, ಎಲ್ಲ ಹೊತ್ನ್ಯಾಗ ಒಂದು ಬುದ್ಧಿ ಇಟ್ಕೊಂಡು ಹೋಗ್ಬ್ಯಾಡ್ದ್ರಿ. ಏನ ಮಾತಾಡೋದೈತಿ ಅಂತಂದು ಯಾಕ ಮನ್ಯಾಗ ಮಾತಾಡಿದ್ರೆ ಹಾಕಿದ್ದಿಲ್ಲನ? ಹೊಲದ ಮಠ ಕರ್ಕೊಂಬರ್ಬೇಕನ?
ಮನ್ಯಾಗ ಸೊಸ್ತ್ಯಾರು ಮೊಮ್ಮಕ್ಳು ಎಲ್ಲಾರು ಇರ್ತಾರ, ಬ್ಯಾಡ ಅಂತೇಳಿ ಅದಕ್ಕೆ ಇಲ್ಲಿ ಕರ್ಕೊಂಡ್ ಬಂದೆ. ಯಾಕಂದ್ರ ನಿನಗ ಮುಗಿನ ತುದಿ ಮ್ಯಾಗ ಇರ್ತತಿ ಸಿಟ್ಟು. ನಾ ಏನಾರ ಹೇಳನ ಏನಾರ ಮಾತಾಡ್ತಿ. ಅದಕ್ಕ ಇಲ್ಲಿ ಕರ್ಕೊಂಡ್ ಬಂದೆ. ಇಲ್ಲಿ ಒದರಾಡಿದ್ರೆ ಯಾರು ಕೇಳಂಗಿಲ್ಲ. ನಾ ಏತಿ ಅಂದ್ರ ನೀ ಪ್ರಿಯತಿ ಅಂತಿ, ಅದಕ್ಕ ಇಲ್ಲಿ ಕರ್ಕೊಂಡ್ ಬಂದೀನಿ.
ಅಂತದೇನೈತಿ ಏನ್ ಹೇಳ್ರಿ?
ಶ್ರೀಧರಂದ ಮಾತು ಮುಂದೆ ಕತಿ ಹಂಗ?
ಕತಿ ಹಂಗಂದ್ರ ಆಕಿಗೆ ತವ್ರ ಮನಿನ ಬೇಕಾಗೈತಿ, ಹೋಗ್ಯಾಳ ಬಿಡು. ಮತ್ತೆ ಇನ್ನೇನ್ ಮಾಡಕ್ಕಾಗತ್ತ?
ಏ.
ವಯಸ್ಸಾಗಿ ನೀನು ಹಿಂಗ ಮಾತಾಡ್ತೀಯಲ್ಲ. ಅವು ಮಳುಗಳು ಏನೋ ಜಗಳ ಮಾಡ್ಕೊಂಡು ಆಕಿ ತವ್ರ ಮನೆ ಹೋಗಿ ಕುಂತ್ಲು, ಇವ ಇಲ್ಲಿ ಕುಂತ ಚಂದನ ಅದು ಬಾಳೆ.
ಅವ್ರ ಅಣ್ಣಾರು ಏನು ಬುದ್ಧಿಗೆಡ ಇದಾರನ? ಹಾ, ಅವ್ರ ಅಣ್ಣಾರು ತಿದ್ದಿ ಬುದ್ಧಿ ಹೇಳ್ಬೇಕಿಲ್ಲ? ಅವ್ರ ಮುಂದೆ ನಿಂತ್ಕೊಂಡು ಹುತ್ ಹತ್ ಮಾಡಿ ಕರ್ಕೊಂಡು ಹೋದ್ರು. ಆಕಿಗೂ ತವ್ರ ಮನಿದು ಸಡಗರ ಭಾಳ ಐತಿ, ಅಡ್ಡಾಡ್ ಬರೋಳಕ.
ಶ್ರೀಧರ್ಗರ ಹೋಗಿ ಕರ್ಕೊಂಬಾ ಅಂತ ಹೇಳ್ಬೇಕಿಲ್ಲ ನೀನು?
ಯಾಕ್ರಿ ನನ್ನ ಮೊಮ್ಮಗ ಎದಕ್ ಹೋಕ್ಕನ? ತಲೆಗೆ ಸುದ್ದಿ ಐತಿಲ್ಲ ಮುದುಕ ನಿಂದ? ಆಕಿ ತಾನಾಗ್ಲಿ ಜಗಳ ಮಾಡ್ಕೊಂಡು ಹೋಗ್ಯಾಳ ಆಕಿ. ಏನ ಮನ್ಯಾಗ ಏನಾದ್ರೂ ಅಟ್ಟಿಸ್ಕೊಂಡು ಹೋದಿವ್ ನಾವು, ಆದ್ರೂ ಹೋಲ್ ಬಿಡು ಹೋಲ್ ಬಿಡು ಅಂತೇಳಿ ಮತ್ತೆ ಆಕಿದ್ ಹಾರೇಟನ ಭಾಳ ಆತು. ಎಲ್ಲ ತಿಳಿಸಿ ಹೇಳಿದ್ದಾತು, ಎಲ್ಲ ಆತು. ಬೇಕಾಗಿ ಹೋಗ್ಯಾಳ, ಬೇಕಂದ್ರ ಬರೋಳಕ, ಸಾಕಂದ್ರ ಅಲ್ಲೇ ಬೀಳೋಳಕ.
ನಾಳೆ ಅವು ಏನ ಮತ್ತ ಡೈವರ್ಸ್ ಪೈವರ್ಸ್ ಅಂತ ಅಡ್ಡಾಡಿ ಅವು ಬಿಡಲಿ, ಅವು ಮಳ್ಳದಾವು, ಏನ್ ಕೇಳ್ತಿ?
ಡೈವರ್ಸ್ ಮಾಡ್ಕೊಂಡ್ಲ ಅಂದ್ರೆ ತಲೆ ಕೆಡಿಸ್ಕೊಳಂಗಿಲ್ಲ. ನನ್ನ ಮೊಮ್ಮಗ ಇನ್ನೊಂದು ಹೆಣ್ಣು ಹುಡುಕಿ ಲಗ್ನ ಮಾಡ್ತೀನಿ. ಹಂಗೇನ ಯಾರು ಹೆಣ್ಣು ಕೊಡಲಾರ್ದವ್ರು ಯಾರು ಇಲ್ಲ. ನಾ ಮುಂದೆ ತಾ ಮುಂದೆ ಅಂತೇಳಿ ಹೆಣ್ಣು ಕೊಡಕ್ ಬರ್ತಾರ.
ಹುಚ್ಚಬರ್ಗೆ ನೋಡಿ ನೀನು. ಅಲ್ಲ, ಅವು ಅಂಕರು ಮಳ್ಳದಾವು, ನೀನು ಮಳ್ಳದ ತರ ಮಾತಾಡ್ತೀಯಲ್ಲ.
ಇನ್ನೇನು ಆಕಿ ಕಾಲು ಹಿಡಿದು ಕರ್ಕೊಂಬಾ ಅಂತೀಯನ?
ಕಾಲ್ ಹಿಡಿ ಅಂತ ಹೇಳಿದ್ನ್ಯಾ ನಾನು?
ಸುಮ್ಮನೆ ಸಿಟ್ಟು ತರ್ಸಕ್ ಹೋಗಬೇಡ, ಸುಮ್ಮನೆ ನಡಿ. ತನ್ನ ತಿಂದು ಒಂದ್ ರೊಟ್ಟಿ ತಿಂದು ಯಾಕೆ ಇರಬಾರ್ದು ಜಲಮ?
ಹುಚ್ಚಬರ್ಗೆ ಅಂದಾರ ಹೇಳ. ಅವ್ರಾದವರ ಅನ್ನಗಳು ಅವು ಶಾಣೆವಲ್ಲ ಏನಲ್ಲ, ಅವು ಮಳುಗಳು ಅದಾವು. ಅವ್ರ ಮನ್ಯಾಗೂ ಹಿರಿಯರಿಲ್ಲ ಕಿರಿಯರಿಲ್ಲ, ಅವಕ್ಕೂ ಬುದ್ಧಿಲ್ಲ, ಈ ರಾಧಾಗೂ ಬುದ್ಧಿಲ್ಲ. ಇನ್ನ ಮಾವ ಶ್ರೀಧರ ಅವನು ಮಳ್ಳ ಬಿಸಿ ರಗದ್ದಾವ, ಅವ ಹೋಗಿ ಕರ್ಕೊಂಡ್ ಬರಂಗಿಲ್ಲ, ಅವ ಅದಕ್ಕೆ ಒಪ್ಪಂಗಿಲ್ಲ. ಹಂಗಂತೇಳಿ ಮನ್ಯಾಗ ನಾವ್ ಹಿರಿಯರಾದವ್ರು ಸುಮ್ನೆ ಇರಾಕಾಗತ್ತನ? ಇಬ್ರು ಹೋಗಿ ಕರ್ಕೊಂಬರು ನಡಿ.
ನಾನೊಬ್ರು ಮರಿ ಬರಂಗಿಲ್ಲ. ಅಯ್ಯ ಮರ್ಯಾದೆ ಕೊಟ್ಟ ಬಿಡ್ತಾಳ, ಹೋಗಿ ಕರ್ಯಾಕ ಹೋಗೋಣ. ಆಗ ಹೋಗ ಮುದ್ಕ ಹೋಗ, ಅವ್ರ ಮನಿ ನಾ ಯಾಕೆ ಬರಕ್ ಹೋಲಿ? ಇಲ್ಲಿದ್ದಾಗನ ಇಟ್ಟು ಸೊಕ್ಕ ತೋರ್ಸಾಳ ಆಕಿ. ಏನ ಅಲ್ಲಿ ಹೋಗಿ ಕರೆಯೋದು, ನಾ ಬರಂಗಿಲ್ಲ, ಬೇಕಂದ್ರೆ ನೀವು ಹೋಗು.
ಹಂಗ ಮಾತಾಡ್ತೀರಿ ನೀವು. ಅಗಸಿ ಕಟ್ಟೆ ನೋಡ್ ಬಾಯ್ ಹೆಂಗ್ ಮಾತಾಡ್ತಾರ. ಹಾ, ಏನೇನೋ ಬಾಯಿ ಬಂದಂಗ ತಾಲಾಗ ಒಂದೊಂದು ಮಾತಾಡ್ತಾರ. ಅದಕ್ಕ ನಾನು ನೀನು ಹೋಗಿ ಕರ್ಕೊಂಬರು ನಡಿ. ಇದನ್ನ ಯಾರ ಮುಂದೆ ಹೇಳಕ್ ಹೋಗ್ಬೇಡ.
ಆಕಿ ಬೆಲೆ ಕೊಡ್ಲಿಕ್ಕಂದ್ರೆ ಏನ್ ಮಾಡೋದು? ಅವ್ರ ಮನ್ಯಾಗ ನಮ್ಮನ್ನ ಚಂದ ಮಾತಾಡ್ಸಂಗೇ ಇಲ್ಲ.
ಅದು ಮುಂದೆ ಏನ್ ಬರ್ತೈತಿ ನೋಡೋಣಂತ ಬಾ. ಈಗ ಮನಿಗಾರ ಹೋಗ್ರು ನಡಿ, ನಾವಿಬ್ರು ಕರ್ಕೊಂಬರೋಣ ಹೋಗಿ. ಆಕಿ ಏನಂತಾಳ ನೋಡಿರ್ ನೋಡುನ.
ಮತ್ತ ನಿನ್ನ ಮಾತಿಗೆ ಬೆಲೆ ಕೊಟ್ಟು ಬರ್ತೀನಿ ಮುದುಕ. ಒಂದಳೆ ಅವ್ರ ಅಣ್ಣತಮ್ರು ಏನಾರ ಮಾತಾಡಿದ್ರು, ಅವ್ರು ಏನಾರ ಭಾಳ ಹಾರ್ಯಾಡಿದ್ರು ಅಂದ್ರ ನೋಡಿಲ್ಲ, ಚಪ್ಪಲಿ ಹೇಲ್ ಹಚ್ಚಿ ಬಡದ್ತೀನಿ. ಮತ್ತೆ ನೆನ್ಪಿಟ್ಕೋ, ನೀ ಯಾವಾಗ ಏನೋ ಅನ್ನಕ್ ಬರಬೇಡ.
ಆತ ನಡಿ ನಡಿ ಹೋಗ್ರು ನಡಿ. ಮಳ್ಳದ ಗತಿ ಮಾಡ್ಬೇಡ. ಇದಕ್ಕ ಮನ್ಯಾಗ ಮಾತಾಡಕ್ ಒಲ್ಲೆ ಅಂದಿದ್ ನಾನು. ನಡಿ.